ನಮಸ್ತೆ.
ನಮಸ್ತೆ.
ನಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಹುಲ್ ಅಂತ.
ಓಕೆ, ತಾವು ಎಲ್ಲಿಂದ ಬರ್ತಾ ಇರೋದು?
ನಾನು ವೈಟ್ ಫೀಲ್ಡಿಂದ ಬರ್ತಾ ಇದ್ದೀನಿ.
ಓಕೆ, ತಾವೇನು ಓದ್ಕೊಂಡಿರೋದಾ ಅಥವಾ ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾನು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ, IT sector ಅಲ್ಲಿ ಇದ್ದೀರಾ?
ಹಾಂ, ಹೌದು.
ಹೇಗಿದೆ ತಮ್ಮ ಜೀವನ?
ಈಗೆಲ್ಲ ಖುಷಿಯಾಗಿ ನಡೀತಾ ಇದೆ. ಆದರೆ ಒಂದು ವರ್ಷದಿಂದ ತುಂಬ ಸಮಸ್ಯೆಗಳಿತ್ತು. ನಾನು ನನ್ನ ಕೊಲೀಗ್ನ ಒಬ್ಬರು ತುಂಬ ಲವ್ ಮಾಡ್ತಿದ್ದೆ. ರಿಲೇಷನ್ಶಿಪ್ ಚೆನ್ನಾಗಿ ನಡೀತಿತ್ತು. ಆದರೆ ನನ್ನ ಕೋಲೀಗು ಒಬ್ಬರ ಬೇರೆಯವ್ರ ಅಫೇರ್ ಇಟ್ಕೊಂಡು ಮೋಸ ಮಾಡಿಬಿಟ್ರು. ಫುಲ್ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ನನ್ನ ಕೆಲಸನೂ ಹೋಗೋ ಪರಿಸ್ಥಿತಿಯಲ್ಲಿತ್ತು. ಆಗ ನನ್ನ ಕೊಲೀಗ್ ಒಬ್ಬರು ಗುರೂಜಿ ಮಹೇಶ್ ಭಟ್ ಅವ್ರನ್ನ ರೆಕಮೆಂಡ್ ಮಾಡಿದ್ರು. ನಾನು ಇವನ್ನೆಲ್ಲ ನಂಬ್ತಿರ್ಲಿಲ್ಲ. ಆದ್ರೆ ನನ್ನ ಕೊಲೀಗ್ ಫೋರ್ಸ್ ಮಾಡಿದ್ದಕ್ಕೆ ಗುರೂಜಿಯವ್ರನ್ನ ಭೇಟಿ ಮಾಡಿದೆ.
ಭೇಟಿಯಾಗಿ ಬಂದ್ರಿ.
ಗುರೂಜಿಗೆ ನನ್ನ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡೆ. ಅವರು ಎಲ್ಲ ಕೇಳಿಸ್ಕೊಂಡು ಪರಿಹಾರ ಕೊಟ್ಟರು. ಪೂಜೆ ಮಾಡಕ್ ಹೇಳಿದ್ರು, ತಂತ್ರ ಕೊಟ್ಟರು. ಇವೆಲ್ಲ ಮಾಡಿದ್ದಾಗ ನನ್ನ ಜೀವನ ಸಾರ್ಟ್ ಆಯ್ತು.
ಅಂದ್ರೆ ಅವ್ರು ಹೇಳಿರುವಂತಹ ಪರಿಹಾರನ ಪ್ರತಿಯೊಂದನ್ನು ಮಾಡ್ಕೊಂಡಿದ್ದೀರಾ?
ಹೌದು, ಪ್ರತಿಯೊಂದನ್ನು ಮಾಡಿದೆ. ಆಗಿರೋ ಪರಿಸ್ಥಿತಿಯಲ್ಲಿ ಗುರೂಜಿನೇ ನಂಗೆ ದಿಕ್ಕಾಗಿದ್ರು. ಅವ್ರು ಹೇಳಿದ್ದೆಲ್ಲ ಮಾಡಿದೆ. ನನ್ನ ಜೀವನ ಫುಲ್ ಸಾರ್ಟ್ ಆಯ್ತು. ನನ್ನ ಕೆಲ್ಸದಲ್ಲೂ ಪ್ರಮೋಷನ್ ಸಿಗ್ತಾ ಇದೆ. ಆಮೇಲೆ ಮನೆಯಲ್ಲೂ ಪಾರ್ಟ್ನರ್ ಹುಡುಕ್ತಾ ಇದ್ದಾರೆ. ಎಲ್ಲರೂ ಖುಷಿಯಾಗಿದ್ದೀವಿ. ಎಲ್ಲ ಇದಕ್ಕೆಲ್ಲ ಗುರುಜಿನೇ ಕಾರಣ.
ಬಹಳ ಖುಷಿ ಆಯ್ತು ಕೇಳಿ. ಹಾಗೇನೆ ನಿಮ್ಮ ವೃತ್ತಿ ಜೀವನ ಮತ್ತೆ ಮದುವೆ ಜೀವನ ಯಶಸ್ವಿಯಾಗಿ ಸಾಗ್ಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ನಾವು ಕೂಡ ಆಶಿಸ್ತೀವಿ. ಧನ್ಯವಾದ.
ಧನ್ಯವಾದ.
ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಗೆ ಕ್ಷಣದಲ್ಲಿ ಪರಿಹಾರ ಕೊಡುತ್ತಾರೆ ಗುರುಜಿ ಮಹೇಶ್ ಭಟ್. ನಂಬರ್ 15, 1ನೇ ಮುಖ್ಯ ರಸ್ತೆ, 1ನೇ ಅಡ್ಡ ರಸ್ತೆ, Ayyanna Shetty layout, Byatarayanapura police station ಹಿಂಭಾಗ, ಮೈಸೂರು ರಸ್ತೆ, ಬ್ಯಾಟರಾಯನಪುರ, ಬೆಂಗಳೂರು. ದೂರವಾಣಿ ಸಂಖ್ಯೆ 9686999517.